ರೆಕಾರ್ಡ್ ಮಾಡು ಮೇಡಮ್.
ಏನ್ ಮಾತಾಡ್ಲಿ? ಓಕೆ,
ಹೀರೋ ಎಷ್ಟು ಮೆಚ್ಚಿದಿರೋ ಅಷ್ಟೇ ನಿಮ್ಗೆ ಬರ್ತಾ ಇದ್ದಾರೆ. ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ರಿ ಜೊತೆ ಕೂತ್ಕೊಂಡು, ಏನು
ತುಂಬಾ ಖುಷಿ ಆಯ್ತು. Actually first day first show, ಅದಕ್ಕೆ ಯಾರು ಆರ್ಟಿಸ್ಟ್ I think miss ಮಾಡಲ್ಲ, because audience ಜೊತೆ ನೋಡಿದ್ರೆ ಅವ್ರ ರಿಯಾಕ್ಷನ್ ನೋಡೋಕೆ ಒಂದು ಮಜಾ. ಅವ್ರು ಕಿರ್ಚಾಡುವಾಗ ಅವಾಗ ನಮ್ಗೆ ಇನ್ನೂ ಎನರ್ಜಿ ಸಿಗುತ್ತೆ. ಸೊ ತುಂಬಾ ಖುಷಿ ಆಯ್ತು.
ಏನೇ ಆಗ್ಬೇಕು ಅಂದ್ರೆ ಹೆಣ್ಣು ಹಿಂದೆ ಇರುತ್ತೆ ಅಂತ ಅದೇ ತರ ಆಡಿಯನ್ಸ್ ನೋಡ್ತಾ ಇದ್ರು. ನೀವು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇದ್ರಿ ಸಿನಿಮಾದಲ್ಲಿ.
ಯಾ ಯಾ
ಆ ಕೂಗಾಟ ಎಲ್ಲ ಹೇಗೆ ಅನಿಸ್ತು ಮೇಡಮ್?
ತುಂಬಾ ಖುಷಿ ಆಯ್ತು actually. Okay, I think credit goes to the writer and director, because ಅವರಷ್ಟು ಚೆನ್ನಾಗಿ ಬರ್ದಿದ್ದಾರೆ ಆ ಕ್ಯಾರೆಕ್ಟರ್ನ. ಅವ್ರು ಬರ್ದಿರೋದಕ್ಕೆ ನನಗೆ ಆ ಥರ ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ ಆಯಿತು. ಸೊ I think ಅವ್ರಿಗೆ ಕ್ರೆಡಿಟ್ ಹೋಗ್ಬೇಕು.
ನಿಮ್ಮ ಕೆಲವೊಂದು ಡೈಲಾಗ್ ಎಲ್ಲ ಸ- ಶಿಳ್ಳೆ ಚಪ್ಪಾಳೆಗಳು ಬರ್ತಿದೆ ಸರ್.
ಯಾ ಯಾ ತುಂಬ ಖುಷಿ ಆಯ್ತು. ಆ್ಯಕ್ಚುಲಿ ನನಗೆ ಫಸ್ಟ್ ಟೈಮ್ ಈ ಥರ experience. But yeah, as I said, the writing is very strong. ಅದಕ್ಕೆ ಕ್ಯಾರೆಕ್ಟರ್ ಕೂಡ ಅಷ್ಟು ಸ್ಟ್ರಾಂಗ್ ಆಗಿ ಬಂದ್ಬಿಟ್ಟಿದೆ. So I am very happy.
ಏನು ಏನ್ ಹೇಳ್ತೀರಾ ಬರೋ ಮೇಡಮ್? ಇನ್ನು ಬರೋ ವೀಕ್ಷಕರಿಗೆ ಏನ್ ಹೇಳ್ತೀರಾ?
ಅದೇ, ಎಲ್ರಿಗೂ ಇಲ್ಲಿ ನೋಡೋರಿಗೆ ಎಲ್ರಿಗೂ ತುಂಬ ಇಷ್ಟ ಆಗಿದೆ. ಸೊ ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಬಟ್ ತುಂಬ ಕಾನ್ಸಂಟ್ರೇಷನ್ ಇಟ್ಕೊಂಡು ಸಿನಿಮಾ ನೋಡಬೇಕು. ಸೊ ದಯವಿಟ್ಟು ನಿಮ್ಮ ಫೋನ್ಸ್ ಎಲ್ಲ ಸ್ವಿಚ್ ಆಫ್ ಮಾಡಿಕೊಂಡು, because ಒಂದು ಸೀನ್ ಕೂಡ ಮಿಸ್ ಆದರೆ ನಿಮಗೆ ಬಹುಶಃ ಅದು ಕನೆಕ್ಷನ್ ಸಿಗಲ್ಲ, ಗೊತ್ತಾಗಲ್ಲ. ಸೊ ಪ್ಲೀಸ್ ಎಲ್ಲರೂ ಫುಲ್ ಅಟೆನ್ಷನ್ನ ಸಿನಿಮಾದಲ್ಲೇ ಇಟ್ಕೊಂಡು ಸಿನಿಮಾ ನೋಡಿ. Thank you.
ಮುಖ್ಯ ಸೂತ್ರಧಾರಿ, ಪ್ರೊಡ್ಯೂಸರ್ ನೀವು, ನಿಮಗೆ ಏನ್ ಅನ್ನಿಸ್ತು?
ಭಾಳ ಖುಷಿ ಆಗ್ತಾ ಇದೆ. ಫಸ್ಟ್ ಡೇ ಇಲ್ಲಿ ಸಂತೋಷಲ್ಲಿ ಹೌಸ್ಫುಲ್ ಆಗಿದ್ದು ನೋಡಿ ಇನ್ನೂ ಭಾಳ ಖುಷಿ ಆಯಿತು. ಹಾಗೇನೇ ಸಿನಿಮಾ ನೋಡಿದವರು ಸಾಕಷ್ಟು ಜನ ವಿನಯ್ ಅವ್ರಿಗೆ ಇದು ಫಸ್ಟ್ ಫಿಲಮ್ ಆಗಿರಬೇಕಿತ್ತು ಅಂತ ಕೆಲವರು ಅಂದರು ನಮ್ಮ ಹತ್ರ ಬಂದು, ಅದು ಇನ್ನೂ ಖುಷಿ ಅನಿಸ್ತು. ಮತ್ತು ಮಲ್ಟಿಪ್ಲೆಕ್ಸ್ ಮೈಸೂರಿಂದ ಕಾಲ್ ಮಾಡಿಬಿಟ್ಟಿದ್ದನು, ಸರ್ ನಮ್ಮ ಮೈಸೂರಲ್ಲಿ ನಾವು ಈ ಥರ ಎಲ್ಲ ಆಚಾರ ವಿಚಾರಗಳನ್ನ ಯಾವಾಗಲೂ ನಮ್ಮ ತಾತವರೆಲ್ಲ ಈ ಥರ ಎಲ್ಲ ನೋಡಿದ್ರಂತೆ ಅಂತ ಆಚಾರ ವಿಚಾರಗಳನ್ನ ತುಂಬ ಚೆನ್ನಾಗಿ ತೋರಿಸಿದ್ರೆ ಭಾಳ ಖುಷಿ ಅನಿಸ್ತು. ಇಲ್ಲಿ ಕೆಲವರು ನೋಡಿದವರು ಸ್ಕ್ರೀನ್ ಪ್ಲೇ ಹೋಗಿರೋ ರೀತಿ ಇಷ್ಟಪಟ್ಟರು ತುಂಬ ಜನ, ಎಡಿಟಿಂಗ್ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಿದ್ರು. ಒಂಥರ ಖುಷಿ ಆಗ್ತಾ ಇದೆ, ಭಾಳ
ಒಂಥರ ಪ್ರೊಡ್ಯೂಸರ್, ಇನ್ನೊಂದ್ ಕಡೆ ಆಕ್ಟರ್, ಮೈನ್ ಮುಖ್ಯ ಭೂಮಿಕೆಯಲ್ಲಿ ನೀವು ಆಕ್ಟ್ ಮಾಡ್ತೀರಿ. ಹೌದು. ಅದನ್ನ ನೋಡಿದಾಗ ಹೇಗೆ ಅನ್ನಿಸ್ತು?
ಖುಷಿ ಆಯಿತು. ಸೊ ದೊಡ್ಡ ಸ್ಕ್ರೀನಲ್ಲಿ ನಮ್ಮನ್ನು ನಾವೇ ನೋಡಿದಾಗ ಫಸ್ಟ್ ಟೈಮ್ ಆ ಅನುಭವನೇ ಬೇರೆ ಥರ ಇರುತ್ತೆ. ಅದು ಸಂತೋಷ ಅಂತ ದೊಡ್ಡ ಸಿನಿಮಾ ಥಿಯೇಟ್ರಲ್ಲಿ ಬಂದು ನನ್ನನ್ನು ನಾನಲ್ಲಿ ನೋಡಿದಾಗ ಒಂಥರ ಖುಷಿ ಅನಿಸ್ತು.
ಎಷ್ಟು ಸಿನಿಮಾ ಎಷ್ಟು ಥಿಯೇಟರ್ನಲ್ಲಿ ರಿಲೀಸ್ ಮಾಡಿದ್ರಿ, ಈಗ ಎಷ್ಟು ಡಿಮ್ಯಾಂಡ್ ಬಂದಿದೆ,
Sir already hundred single screens and multiplex ಎಲ್ಲ ಸೇರಿ ಒನ್ ಏಯ್ಟಿ ಒನ್ ನೈಂಟಿವರೆಗೂ ಹೋಗಿದೆ. ಸೊ ಇವಾಗ ಜಸ್ಟ್ ಆಚೆ ಬಂದಿದ್ದೀವಿ. ಸೊ ಕಾಲ್ ನೋಡ್ಬೇಕು ಸರ್ ಈಗ ಹೆಂಗಿದೆ ಅಂತ.
ಬರ್ತಾ ಇದೆ?
ಎಸ್ ಸರ್,
ಸರ್, ನಾನು ನೋಡಿದಾಗ ನನಗನ್ಸಿದ್ದೇನೆಂದ್ರೆ ಒಂದು ಒಳ್ಳೆ ವಿಲನ್ ಸಿಕ್ಕಿದ್ರು ನಮ್ಮ ಕನ್ನಡ ಇಂಡಸ್ಟ್ರಿಗೆ, ಸಖತ್ತಾಗಿದ್ದಾನಪ್ಪ ಅಂತ ಹೇಳಿ ನನಗನ್ನಿಸ್ತು.
ಹಾಂ
ಸೊ ಮುಂದಿನ ದಿನಗಳೇನು ಆ ಥರ ಆಫರ್ಗಳು ಬಂದರೆ ನೀವು ಮಾಡ್ತೀರಾ ಅಂತ? ಹಾಂ ಹಾಂ
ಖಂಡಿತವಾಗ್ಲೂ ಮಾಡ್ತೀವಿ ಸರ್. ವಿಲನ್ ಪಾತ್ರ ಬಂದರೂ ಸರಿ, ಒಂದು ಪೋಷಕ ಪಾತ್ರ ಬಂದರೂ ಸರಿ, ಖಂಡಿತವಾಗ್ಲೂ ಮಾಡ್ತೀವಿ ಸರ್.
ಹಾಂ ಓಕೆ ಸರ್, ಸೂಪರಾಗಿ ಮಾಡಿದ್ದೀರಿ.
ನಾವು ಮಾಡಿದ್ದು ಚೆನ್ನಾಗಿ ಮಾಡಿದ್ದೀವಾ, ಏನನ್ನಿಸ್ತು ನಿಮಗೆ? Thank you.
Okay okay.
ನಿಮಗೆ.
ಇನ್ನೊಬ್ರು ಪ್ರೊಡ್ಯೂಸರ್.